ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ರಾಜಕೀಯ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ನಲ್ಲಿ ಈಗ ಪಟ್ಟದಾಟ ಸಂಚಲನವನ್ನ ಉಂಟು ಮಾಡಿದೆ. ಹೀಗಿರುವಾಗ ಸಿಎಂ ಯಾರಾಗಿರ್ತಾರೆ ಅನ್ನುವಂತಹ ಪ್ರಶ್ನೆ ಇದೆ. ಈಗಿರುವವರೇ ಸಿಎಂ ಆಗಿ ಮುಂದುವರಿತಾರ ಅಥವಾ ಸಿಎಂ ರೇಸ್ಗೆ ಬಹಳ ಹತ್ತಿರದಲ್ಲಿರುವಂತಹ DK Shivakumar ಅವರು ಸಿಎಂ ಆಗ್ತಾರ? ನಿಜಕ್ಕೂ ಸಿಎಂ ಆಗುವಂತಹ ಯೋಗ ಅವರಲ್ಲಿ ಇದೆಯಾ ಅಥವಾ ಅಚ್ಚರಿ ಅನ್ನೋ ಹಾಗೆ, ಮಿರಾಕಲ್ ಅನ್ನೋ ಹಾಗೆ ಮೂರನೇ ಅವರಿಗೆ ಏನಾದರೂ ಈ ಸ್ಥಾನ ಸಿಗತ್ತಾ? ಇದು ಬಹಳ ದೊಡ್ಡ ಮಟ್ಟದಲ್ಲಿ ಈಗ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಷಯ. ಇಂತಹ ಸಂದರ್ಭದಲ್ಲಿ ರೇಸ್ನಲ್ಲಿರುವಂಥವರ ರಾಶಿ ಕುಂಡಲಿ ಏನ್ ಹೇಳುತ್ತೆ ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಲೆಕ್ಕಾಚಾರಗಳು ಕೂಡ ಶುರುವಾಗಿದೆ. ಹಾಗಾದ್ರೆ ನಮ್ಮ ರಾಜ್ಯದ ರಾಜಕೀಯ ಭವಿಷ್ಯ ಏನು ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೇ ನಾವಿವತ್ತು ಚರ್ಚೆಯನ್ನ ಮಾಡ್ತಾ ಹೋಗ್ತೀವಿ. ಅತಿಥಿಗಳಿದ್ದಾರೆ. ಮೊದಲನೇದಾಗಿ ಅತಿಥಿಗಳನ್ನ ನಾನು welcome ಮಾಡ್ತೀನಿ. ಮೊದಲನೇದಾಗಿ ಸಂಖ್ಯಾಶಾಸ್ತ್ರಜ್ಞರಾದಂತಹ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ನಾಗರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ಕೆಲವೇ ಹೊತ್ತಿನಲ್ಲಿ ಜ್ಯೋತಿಷಿಗಳಾದಂತಹ ವಿಠಲ್ ಭಟ್ ಅವರು ಕೂಡ ನಮ್ಮನ್ನ ಜಾಯ್ನ್ ಆಗ್ತಾರೆ. ಮೊದಲನೇದಾಗಿ ನಾಗರಾಜ್ ಅವ್ರನ್ನೇ ಮಾತನಾಡಿಸ್ತೀನಿ. ಆದ್ರೆ ಅದಕ್ಕೂ ಮುನ್ನ ಈಗ ರಾಜಕೀಯ ಭವಿಷ್ಯ ಏನ್ ಪಟ್ಟದಾಟದಲ್ಲಿ ನಡೀತಾ ಇದೆ, ಯಾರು ಸಿಎಂ ಆಗ್ತಾರೆ ಅನ್ನುವಂತಹ ಒಂದು ಪ್ರಶ್ನೆ. ಸಿಎಂ ಸಿದ್ದರಾಮಯ್ಯನವರು ಇದ್ದಾರೆ, ಸೊ ಅವರೇ ಕಂಟಿನ್ಯೂ ಆಗ್ತಾರಾ? ಅವರ ಯೋಗ ಹೇಗಿದೆ, ರಾಶಿ ಕುಂಡಲಿ ಏನ್ ಹೇಳತ್ತೆ? ಡಿಸೆಂಬರ್ 5ರ ನಂತರ ಗುರು ಬದಲಾವಣೆಯೂ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಯಾವ ನಾಯಕರಿಗೆ ಗುರು ಬಲ ಇದೆ, ಯಾವ ರಾಶಿಯಲ್ಲಿ ಗುರು ದುರ್ಬಲನಾಗಿದ್ದಾನೆ ಅನ್ನುವಂಥದ್ದು ಬಹಳ ಚರ್ಚೆಗೆ ಒಳಪಡುವಂತಹ ವಿಚಾರ. ಮೊದಲನೇದಾಗಿ ಸಿಎಂ ರೇಸ್ಗೆ ಬಹಳ ಹತ್ತಿರದಲ್ಲಿರುವಂತಹ DK Shivakumar ಅವರ ರಾಶಿ ಕುಂಡಲಿಯನ್ನ ನಾವು ಗಮನಿಸ್ತಾ ಹೋಗೋಣ. ಸೊ ಅವರ ಜನ್ಮ ದಿನಾಂಕ, ಈ ದಿನಾಂಕದ ಆಧಾರದ ಮೇಲೆ ಸಂಖ್ಯಾಶಾಸ್ತ್ರಜ್ಞ ಏನ್ ಹೇಳುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೀವು ಸ್ಕ್ರೀನ್ನಲ್ಲಿ ಕೂಡ ಅದನ್ನ ಗಮನಿಸ್ತಾ ಇದ್ದೀರಿ. DCM DK Shivakumar, ನಕ್ಷತ್ರ ಕೃತಿಕಾ ನಕ್ಷತ್ರ, ವೃಷಭ ರಾಶಿ. ಸೊ ಅವರ ರಾಶಿ ಕುಂಡಲಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ಇದ್ರ ಬಗ್ಗೆನೇ ನಾನು ನಾಗರಾಜ್ ಅವರ ಹತ್ರ ಪ್ರಶ್ನೆಯನ್ನ ಕೇಳ್ತೀನಿ. ಸಾಮಾನ್ಯವಾಗಿ ನಮ್ಮ ಭವಿಷ್ಯ ಹೇಗಿದೆ, ಹೇಗೆ ನಡೀತಾ ಇದೆ ನಮ್ಮ ಒಂದು ಕಾಲ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಪ್ರತಿಯೊಬ್ಬರು ತಮ್ಮ ಜಾತಕವನ್ನ ಜ್ಯೋತಿಷಿಗಳ ಹತ್ರ ತೋರಿಸ್ತಾರೆ. ಇದರ ಜೊತೆಗೆ ಅವರು ಹುಟ್ಟಿದಂತಹ ಸಂಖ್ಯೆಯ ಆಧಾರದ ಮೇಲೆ ಸಂಖ್ಯಾಶಾಸ್ತ್ರಜ್ಞರು ಕೂಡ ತಮ್ಮದೇ ರೀತಿಯಲ್ಲಿ ತಾವು ಮಾಡಿದಂತಹ ಅಧ್ಯಯನವನ್ನ ಮುಂದೆ ಇಡ್ತಾರೆ. ಸೊ ಮೊದಲನೇದಾಗಿ ನಾವು DK Shivakumar ಅವರ ರಾಶಿ ಕುಂಡಲಿಯನ್ನ ಗಮನಿಸ್ತಾ ಹೋಗ್ತಾ ಇದ್ದೀವಿ. ಅವರ ಜನ್ಮ ದಿನಾಂಕವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಜನ್ಮ ದಿನಾಂಕದಲ್ಲಿ ನಾವು ಗಮನಿಸ್ತಾ ಹೋಗೋಣ. ಅವರು ಹುಟ್ಟಿದಂತಹ ದಿನಾಂಕ DK Shivakumar ಅವ್ರದ್ದು 15/5/1961 ಬೆಳಗ್ಗಿನ ಜಾವ 5:15, ಕೃತಿಕಾ ನಕ್ಷತ್ರ, ವೃಷಭ ರಾಶಿ. ಸೊ ಇದು ಅವರ ರಾಶಿ ಕುಂಡಲಿ, ಜನ್ಮ ದಿನಾಂಕ. ನಾಗರಾಜ್ ಅವರ ಹತ್ರ ನಾನು ಕೇಳ್ತಾ ಹೋಗ್ತೀನಿ. ನಾಗರಾಜ್ ಅವರೇ, CM ರೇಸ್ನಲ್ಲಿ ಬಹಳ ಹತ್ತಿರದಲ್ಲಿ ಇರುವಂತಹ ವ್ಯಕ್ತಿ DK ಅವರು. ಸೊ ಅವರ ಸಂಖ್ಯೆ, ಜನ್ಮ ದಿನಾಂಕವನ್ನು ಗಮನಿಸ್ತಾ ಹೋದರೆ ಏನಿದೆ, ಏನು ಸೂಚಿಸ್ತಾ ಇದೆ?
ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇಲ್ಲಿ ಸಂಖ್ಯಾಶಾಸ್ತ್ರದ ವಿಶ್ಲೇಷಣೆ ಮಾಡಬೇಕಂದ್ರೆ ಸಂಖ್ಯಾಶಾಸ್ತ್ರಕ್ಕೂ ಮತ್ತು ರಾಜಕೀಯಕ್ಕೂ ತುಂಬಾ ಒಂದು ಅನ್ಯೋನ್ಯತೆ ಇದೆ.
ಹ್ಮ್ ಹ್ಮ್
ರಾಜಕೀಯದಲ್ಲಿ ಒಂದು ಹುದ್ದೆಗೆ ಏರಬೇಕಂದ್ರೆ ನಾಮಬಲ ಮತ್ತು ಸಂಖ್ಯಾಬಲ ತುಂಬಾ ಬೇಕಾಗತ್ತೆ.
ಹ್ಮ್
ಹಾಗೆ ರಾಜಕೀಯದಲ್ಲೂ ಸಂಖ್ಯಾಬಲದ್ದೇ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ, ಅದ್ರ ಜೊತೆ ನಾಮಬಲನೂ ತುಂಬ ಇಂಪಾರ್ಟೆಂಟ್ ಆಗತ್ತೆ.
ಹ್ಮ್
ಇಲ್ಲಿ ಪ್ರಥಮವಾಗಿ ನೀವು DK Shivakumar ಅವರ ಜಾತಕವನ್ನು ತೋರಿಸಿದ್ರಿ. ಮೊದಲನಾಗಿ ಸಂಖ್ಯಾಶಾಸ್ತ್ರದ ಮುಖಾಂತರ ಹೇಳಬೇಕಾದ್ರೆ DK Shivakumar ಅವ್ರದ್ದು ನಾಮಬಲದ್ದೇ ಜಾಸ್ತಿ ಮೇಲ್ಗೈ ಇದೆ.
ನಾಮಬಲದ್ದೇ ಸಂಖ್ಯೆಗೆ ಕಂಪೇರ್ ಮಾಡಿದಂತಹ ಸಂದರ್ಭದಲ್ಲಿ ನಾಮಬಲ ಹೆಚ್ಚಾಗಿದೆ.
ನಾಮಬಲದ್ದೇ ತುಂಬ ಜಾಸ್ತಿ ಕಂಪೇರ್ ಮಾಡಿದ್ರೆ. ಎಕ್ಸಾಂಪಲ್ ಆಗಿ ನಾನು ಹೇಳಬೇಕಂತಂದರೆ, ಒಬ್ಬ ಮುಖ್ಯಮಂತ್ರಿ ಆಗಬೇಕಂದ್ರೆ ಒಬ್ಬರು ಅವರಿಗೆ ನಾಮಬಲದ ಜೊತೆ ಸಂಖ್ಯಾಬಲನೂ ತುಂಬ ಬೇಕಾಗತ್ತೆ.
ಹಾ ಹ್ಮ್
ಎಕ್ಸಾಂಪಲ್ ಮೆಜಾರಿಟಿನೂ ಬೇಕಾಗತ್ತೆ, ಎಷ್ಟು ಶಾಸಕರಿದ್ದಾರೆ ಅವ್ರ ಜೊತೆ ಅಂತ.
ಹ್ಮ್
ಸೊ ಸಂಖ್ಯಾಬಲ ಇದು ಹೇಗೆ ಅಂತಂದರೆ, ಒಂದು ಮನುಷ್ಯನಿಗೆ ಹೆಸರು, ಡೇಟ್ ಆಫ್ ಬರ್ತು, ಅಥವಾ ಅದೇ ಮನುಷ್ಯನಿಗೆ ಅವನ ಹೆಸರು, ಮೊಬೈಲ್ ನಂಬರು, ಗಾಡಿ ನಂಬರು ಎಲ್ಲ ಪ್ರತಿಯೊಂದು ಅವನ ಹೆಸರು ಜೊತೆನೇ ಇರುತ್ತೆ. ಅದು ನಾಮಬಲ.
ಹ್ಮ್ ಹ್ಮ್
ಅವನ ಜೊತೆ ಸಂಖ್ಯೆ ಎಷ್ಟಿದೆ, ಆ ಸಂಖ್ಯೆ ಅವರಿಗೆ ಬಲ ಕೊಡುತ್ತೋ ಇಲ್ವೋ ಅದು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ ಈ ಆಟದಲ್ಲಿ, ಈ ರಾಜಕೀಯ ಆಟದಲ್ಲಿ.
ಹ್ಮ್
ಸೊ DK Shivakumar ಅವರಿಗೆ ನಾಮಬಲ ತುಂಬ ಇದೆ, ಆದರೆ ಸಂಖ್ಯಾಬಲ ಸ್ವಲ್ಪ ಕಡಿಮೆ ಅಂತ ಸೂಚಿಸ್ತಾ ಇದೆ. ಆವಾಗ ನೀವು ಹೇಳಿದ್ರಿ ಗುರುಬಲ.
ಹೌದು,
ಇಲ್ಲಿ ಗುರುಬಲ ಪ್ರತಿಯೊಂದು ಯೋಗ ಕೂಡಿ ಇದ್ದರೆ ಗುರುಬಲ ಬಂದಂಗೆ.
ಹ್ಮ್
ಆದರೆ ಇಲ್ಲಿ ಸ್ವಲ್ಪ ಗುರುಬಲ ಅಂದರೆ ಸ್ವಲ್ಪ ಸಂಖ್ಯೆ ವಿಷಯ ಸ್ವಲ್ಪ ಕಡಿಮೆ ಆಗತ್ತೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವರಿಗೆ ಸಂಖ್ಯಾಬಲ ಇದೆ, ನಾಮಬಲ ಸ್ವಲ್ಪ ಕಡಿಮೆ ಇದೆ,
ವಯಸ್ಸ ವರ್ಷ ಇದೆ, ಹಾ
ವಯಸ್ಸ ವರ್ಷ ಇದೆ. ಯಾಕಂದರೆ ಯಾರಿಗೆ ಆಯಿತು ಅವರ ಯೋಗದಲ್ಲಿ, ಎಕ್ಸಾಂಪಲ್ ನೀವು ಹೇಳಿದಾಗೆ ಗುರುಬಲ, ಜ್ಯೋತಿಷಾಸ್ತ್ರದ ಗುರುಬಲ ಇತ್ತಂದರೆ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಏರ್ತಾರೆ, ಅವ್ರ ನಾಮಬಲದ ಜೊತೆ ಸಂಖ್ಯಾಬಲ ಸೇರಿಕೊಂಡು ಪ್ಲಸ್ ಹೈಕಮಾಂಡದ್ದು ಸ್ವಲ್ಪ ಆಶೀರ್ವಾದನೂ ಇರುತ್ತೆ.
ಹ್ಮ್
ಆದರೆ ಇಲ್ಲಿ ಮಾತ್ರ ಈಗಿನ ಪರಿಸ್ಥಿತಿ ನೋಡಿದರೆ, ಇವತ್ತಿನ ಡೇಟ್ 29 ನವೆಂಬರ್ ಪರಿಸ್ಥಿತಿ ನೋಡಿದರೆ ನ್ಯೂಮರಾಲಜಿ ಪ್ರಕಾರ ತುಂಬಾ ಬ್ಯಾಕ್ ಚಾನಲ್ ಸ್ಟ್ರಾಟಜಿಗಳು ತುಂಬ ನಡೀತಾ ಇವೆ.
ಹ್ಮ್ ಹ್ಮ್
ಆ ಬ್ಯಾಕ್ ಚಾನಲ್ ಸ್ಟ್ರಾಟಜಿಗಳು ಇವತ್ತಿನ ದಿನಾಂಕದ ಮುಖಾಂತರ DK Shivakumar ಅವರಿಗೆ ಸ್ವಲ್ಪ ತೊಡಕು ಉಂಟಾಗಿದೆ. ಅವರ ಸಂಖ್ಯಾಬಲದ ಮೇಲೆ
ಅವ್ರಿಗೊಂಚೂರು ಹಿನ್ನಡೆನೆ, ಹ್ಮ್
ಸ್ವಲ್ಪ ಹಿನ್ನಡೆ ಆಗಿದೆ. ಹಿನ್ನಡೆ ಅಂತಂದರೆ ಇಲ್ಲಿ ಯಾರೋ ಒಬ್ಬರು ಗೆದ್ದು ಸೋತಿದ್ದಾರೆ, ಒಬ್ಬರು ಸೋತು ಗೆದ್ದಿದ್ದಾರೆ.
ಈ ಥರ ಅವರು ತಮ್ಮ ಪರಿಸ್ಥಿತಿಯನ್ನು ಮಾಡ್ಕೊಳ್ಬೇಕಾಗಿ ಆಗಿದೆ. DK Shivakumar ಅವರಿಗೆ ಇನ್ಫ್ಯಾಕ್ಟ್ ನೋಡಿ, 19/12/2025ರಿಂದ 19/7/2026 ತನಕ 1 ಇಯರ್ದ ಅನಾಲಿಸಿಸ್ ಮಾಡಿದ್ರೆ ನ್ಯೂಮರಾಲಜಿ ಟೈಮ್ ಸ್ವಲ್ಪ ಚೆನ್ನಾಗಿದೆ. ಆವಾಗಲೇ ಅವರೇನಾದರೂ ಮಾಡ್ಕೋಬೇಕು, ಇಲ್ಲಾಂದ್ರೆ ಆಗಲ್ಲ.
ಯಾವ ಟೈಮ್ ಅದು ಇನ್ನೊಂದ್ಸರಿ ಹೇಳಿ.
19/12/2025ರಿಂದ ಮುಂದಿನ 19 ಸೊ 19/7 ಮುಂದಿನ ವರ್ಷ ಜುಲೈ 26 ತನಕನೂ ಅವರಿಗೆ ಟೈಮು ಚೆನ್ನಾಗಿದೆ, ಇದ್ದಿದ್ದರಲ್ಲಿ ಚೆನ್ನಾಗಿದೆ.
ಅಂದರೆ ಮುಂದಿನ ತಿಂಗಳು ಡಿಸೆಂಬರ್ನಿಂದ 19ನೇ ತಾರೀಕು. ಚೆನ್ನಾಗಿದೆ.
ಇಲ್ಲ ಅಂದರೆ ಅವರು ತುಂಬ ಸ್ಟ್ರಗಲ್ ಮಾಡಬೇಕಾಗಿ ಬರುತ್ತೆ ಸಂಖ್ಯಾಬಲಕ್ಕೆ.
ಅಂದರೆ ಯೋಗ ಇದೆ, ಆ ಒಂದು ತಿಂಗಳಲ್ಲಿ ಏನಾದರೂ ಮಿರಾಕಲ್ ಆಗ್ಬಿಡ್ಬೇಕು.
ಈ ಒಂದು ತಿಂಗಳು ಸ್ವಲ್ಪ ಕಷ್ಟ ಇದೆ, ನಂತರ ಅವರು ಪ್ರಯತ್ನ ಪಟ್ಟರೆ ಅವ್ರಿಗೆ ಯೋಗ ಇದೆ, ಅವರಿಗೆ ಸ್ವಲ್ಪ ಚೆನ್ನಾಗಿರೋ ಯೋಗ ಇದೆ. ಏನಕ್ಕೆ ಅಂದರೆ ಇವರು ಕೃತಿಕಾ ನಕ್ಷತ್ರ, ಇವರು ಕೃತಿಕಾ ನಕ್ಷತ್ರದವರು. ಕೃತಿಕಾ ನಕ್ಷತ್ರದ ಅಧಿಪತಿ ರವಿ. ರವಿ ಅಂದರೆ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ 1, ನಂಬರ್ 1 ಅಂತ ಹೇಳ್ತೀವಿ. ರವಿ ಅಂದರೆ ಧರ್ಮ, ರಾಜ, ಗವರ್ನೆನ್ಸು, ಇದೆಲ್ಲ ರವಿಗೆ ಸಂಬಂಧಪಟ್ಟ ವಿಷಯ ಆಗುತ್ತೆ ನ್ಯೂಮರಾಲಜಿಲಿ. Because it is a similar astrological significance planetary ಅಲ್ಲಿ ಹೇಗಿರುತ್ತೆ, ಇಲ್ಲೂ ಹಾಗೆ ನ್ಯೂಮರಾಲಜಿಲೂ ಹಾಗೆ ಇರುತ್ತೆ.
ಈಗ ನಾನು
ಇದು Asianet news network ಪ್ರಸ್ತುತಿ.